ನಮಸ್ಕಾರ.
Vijayapura ದಲ್ಲಿ ಮೂರು ದಿನಗಳ ಕಂದಾಯ ದಿನ ಆಚರಣೆ ನಡೆಯಲಿದೆ.
ಪ್ರತಿ ವರ್ಷ ಕಂದಾಯ ಇಲಾಖೆ ವತಿಯಿಂದ ಕಂದಾಯ ದಿನಾಚರಣೆಯನ್ನು ನಾವು ಹಮ್ಮಿಕೊಳ್ಳುತ್ತಾ ಇರ್ತೀವಿ.
ಮಾರ್ಚ್ ಏಳು, ಎಂಟು ಮತ್ತು ಒಂಬತ್ತರಂದು ಮೂರು ದಿನಗಳ ಕಾಲ Vijayapur ನಗರದಲ್ಲಿ ಕಂದಾಯ ದಿನ ಆಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು Vijayapura ದಲ್ಲಿ ಶುಕ್ರವಾರ ಜಿಲ್ಲಾಧಿಕಾರಿಗಳಾದ ಟಿ ಬೂಬಲನ್ ಹೇಳಿಕೆ ನೀಡಿದರು.
ಆ, ಕಳೆದ ವರ್ಷ ಹಲವಾರು ಕಾರಣಗಳಿಂದ ಅದು ಹಮ್ಮಿಕೊಳ್ಳೋಕ್ಕಾಗಿಲ್ಲ. ಆದ್ದರಿಂದ ಈ ವರ್ಷ ಕಂದಾಯ ದಿನಾಚರಣೆಯನ್ನು ಮಾರ್ಚ್ ತಿಂಗಳು ಏಳು, ಎಂಟು, ಒಂಬತ್ತು ಮೂರು ದಿನಗಳ ಕಾಲ ನಾವು ಆ, ಆಚರಣೆ ಮಾಡ್ತಾ ಇದ್ದೀವಿ.
ಕಳೆದ ಎರಡು ವರ್ಷಗಳಿಂದ ಕಂದಾಯ ದಿನವನ್ನು ಆಚರಣೆ ಮಾಡಿಲ್ಲ. ಹೀಗಾಗಿ ಈ ಬಾರಿ ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದ್ದೇವೆ.
ಇದರಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟಿ, ಕಲ್ಚರಲ್ ಆಕ್ಟಿವಿಟಿ ಹಾಗೂ ವಿವಿಧ ಆ, ಸ್ಪರ್ಧೆಗಳನ್ನು ಕೂಡ ನಾವು ಹಮ್ಮಿಕೊಂಡು ಕಂದಾಯ ಇಲಾಖೆ ನೌಕರರಿಗೆ.
ಕಂದಾಯ ಇಲಾಖೆ ಆಡಳಿತದ ಹೃದಯ ಭಾಗವಿದ್ದಂತೆ. ಸಿಬ್ಬಂದಿಗಳ ಕರ್ತವ್ಯಕ್ಕೆ ಉತ್ತೇಜನ ನೀಡಲು ಆಚರಣೆ ಬಹುಮುಖ್ಯವಾಗಿದೆ ಎಂದರು.
ನಮಸ್ಕಾರ. ಪ್ರತಿ ವರ್ಷ ಕಂದಾಯ ಇಲಾಖೆ ವತಿಯಿಂದ ಕಂದಾಯ ದಿನಾಚರಣೆಯನ್ನು ನಾವು ಹಮ್ಮಿಕೊಳ್ಳುತ್ತಾ ಇರ್ತೀವಿ. ಆ, ಕಳೆದ ವರ್ಷ ಹಲವಾರು ಕಾರಣಗಳಿಂದ ಅದು ಹಮ್ಮಿಕೊಳ್ಳೋಕ್ಕಾಗಿಲ್ಲ. ಆದ್ದರಿಂದ ಈ ವರ್ಷ ಕಂದಾಯ ದಿನಾಚರಣೆಯನ್ನು ಫಿ- ಮಾರ್ಚ್ ತಿಂಗಳು ಏಳು, ಎಂಟು, ಒಂಬತ್ತು ಮೂರು ದಿನಗಳ ಕಾಲ ನಾವು ಆ, ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟಿ, ಕಲ್ಚರಲ್ ಆಕ್ಟಿವಿಟಿ ಹಾಗೂ ವಿವಿಧ ಆ, ಸ್ಪರ್ಧೆಗಳನ್ನು ಕೂಡ ನಾವು ಹಮ್ಮಿಕೊಂಡು ಕಂದಾಯ ಇಲಾಖೆ ನೌಕರರಿಗೆ ಒಂದು ರೆಫ್ರೆಶ್ಮೆಂಟ್ ಆಗುವ ರೀತಿಯಲ್ಲಿ ನಾವು ಆ, ನೋಡಿಕೊಳ್ಳುತ್ತೀವಿ. ಯಾಕಂದರೆ ಕಂದಾಯ ಇಲಾಖೆ ಎಲ್ಲ ಇಲಾಖೆಗಳ ಒಂದು ಮಾತೃ ಇಲಾಖೆ, ತಾಯಿ ಇಲಾಖೆಯಾಗಿರುತ್ತದೆ. ಭಾಳಷ್ಟು ಕೆಲಸ ಕಾರ್ಯಗಳು ಆ, ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ಮಾಡಿಕೊಡುವ ಇಲಾಖೆ. ಆದರೆ ಕಂದಾಯ ನೌಕರರಿಗೆ ಸ್ವಲ್ಪ ಆ, ವರ್ಷಕ್ಕೊಮ್ಮೆ ಒಂದು ರ ಒಂದು ರೆಫ್ರೆಶ್ಮೆಂಟ್ ಆಗಬೇಕು, ಒಂದು ಆ, ಹೊಸ ಒಂದು ಆ, ವ್ಯವಸ್ಥೆ ಆಗಬೇಕನ್ನು ಹೇಳಿ ಈ ಥರ ಕಂದಾಯ ದಿನಾಚರಣೆಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. So thank you so much.